ಸಾಮೂಹಿಕ ವಿವಾಹದಲ್ಲಿ ಮದುವೆ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭವಲ್ಲ ಕಾರಣ ಸರ್ಕಾರಿ ಅಧಿಕಾರಿಗಳ ತೊಂದರೆ ಹಿತೈಶತ್ರುಗಳ ತೊಂದರೆ ಇವೆಲ್ಲವನ್ನು ಮೀರಿ ದೇವರ ಸನ್ನಿಧಿ ಸಿಗೋದು ದೊಡ್ಡ ಪುಣ್ಯವಂತರು ಮಾತ್ರ ಎಂದು ನಾಗಠಾಣ ಶಾಸಕರು ವಿಠ್ಠಲ ಕಟಕದೊಂಡ ಮಾತನಾಡಿದರು ಗುರುಪೂರ್ಣಿಮೆ ನಿಮಿತ್ತ ಸುಮಾರು ಆರು ಜೋಡಿ ವಧು ವರರ ಸಾಮೂಹಿಕ ವಿವಾಹ ಶ್ರೀ ಶ ಬ್ರ ಗುರುಪಾದೇಶ್ವರ ಶಿವಾಚಾರ್ಯ ಮತ್ತು ಶ್ರೀ ಶ ಬ್ರ ಗುರುಬಾಳೇಶ್ವರ ಶಿವಾಚಾರ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಯಿತು ಮನೆಯಲ್ಲಿ ಮದುವೆ ಸಮಾರಂಭಕ್ಕೆ ಜಗದ್ಗುರು ಶಿವಾಚಾರ್ಯರು ಸಾವಿರಾರು ಜನರ ಆಶೀರ್ವಾದ ಸಿಗೋದು ಕಷ್ಟ ಆದರೆ ಅಂತಹ ಭಾಗ್ಯ ನಮ್ಮ ತದ್ದೇವಾಡಿ ಗುರು ಚಂದ್ರಶೇಖರ ಸಂಸ್ಥಾನ ಮಠದಲ್ಲಿ ಇವತ್ತು ಪಡೆಯಬಹುದಾಗಿದೆ ಎಂದು ರೇಣುಕ ದೇವರು ತದ್ದೇವಾಡಿ ಆಶೀರ್ವಚನ ನೀಡಿದರು ಎಂ ಆರ್ ಪಾಟೀಲ ಮಾತನಾಡಿ ಯಾವುದೇ ಮದುವೆ ಆಡಂಬರ ಮದುವೆ ಆಗಬಾರದು ಬಡವರ ಪಾಲಿನ ಸುಗಳಿಗೆ ಆಗಬೇಕು ಜೀವನ ಸಾಗಿಸೋದು ಬಹಳ ಕಷ್ಟ ಸುಖಗಳ ಒಂದು ಅಧ್ಯಾಯ ಆದ್ದರಿಂದ ಯಾವುದೇ ಸಮುದಾಯದವಾರಗಲಿ ಎಲ್ಲರಿಗೆ ದಾರಿದೀಪ ವಗಬೇಕೆ ವಿನಃ ಆಡಂಬರದ ಜೀವನ ಬಿಟ್ಟು ಸರಳ ಜೀವನ ಸಾಗಿಸುವುದನ್ನು ಕಲಿಯೋಣ ಎಂದರು ಈ ಸಂದರ್ಭದಲ್ಲಿ ಶ್ರೀ ಶ ಬ್ರ ಗುರುಬಾಳೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಡ್ಡಾಪುರ ಮಹಾದೇವ ಸಾಹುಕಾರ ಭೈರಗೊಂಡ ಮಹಾಂತೇಶ್ ಹಿರೇಮಠ್ ಎಸ್ ಟಿ ಪಾಟೀಲ ಅಕ್ಷತಾ ಮುತ್ತಿನ ಕೋಳಿ ಸಂತೋಷಗೌಡ ಪಾಟೀಲ ಎಂ ಎಂ ಪಾಟೀಲ ಗಿರಿಮಲ್ಲಯ್ಯ ಹಿರೇಮಠ್ ಡಿ ಎಲ್ ಚವ್ಹಾಣ ಇಲಿಯಾಸ ಬೋರಾಮಣಿ ಜಿ ಎಂ ಪಾಟೀಲ ಸುತ್ತಲಿನ ಎಲ್ಲ ಗ್ರಾಮಗಳ ಎಲ್ಲ ಸಮುದಾಯದ ಭಕ್ತಾದಿಗಳು ಉಪಸ್ಥಿತರಿದ್ದರು ¡Ah!

ಗುರು ಗುರುಪಾದೇಶ್ವರ ಶಿವಾಚಾರ್ಯರ ಅಡಿದಾವರಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸುತ್ತ ಇನ್ನೋರ್ವ ಪೂಜ್ಯರಾಗಿರುವಂತಹ ಶಠಸ್ಥಲ ಬ್ರಹ್ಮ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಮಠದ ಭಕ್ತರೊಂದವನ್ನ ತಾಯಿಯಂದರನ್ನ ಮೂಲ ಮಕ್ಕಳನ್ನ ಹಿರಿಯರನ್ನ ಯುವಕರನ್ನ ಅವರಿವರೆಲ್ಲದೆ ಪ್ರತಿಯೊಬ್ಬರನ್ನು ಕೂಡ ಮೊದಲು ಮಾಡಿಕೊಂಡು ಸಂಸ್ಕೃತದವರನ್ನ ಸುಭಾಷಿತಕಾರರು ಒಂದು ಸುಭಾಷಿತವನ್ನ ಹೇಳ್ತಾ ಇರ್ತಾರ ಶ್ರೀಯ ಅಪತಿ ಶ್ರೀ ಮಧಿಶಾಸಿ ಜಗತ್ ಜಗನ್ ನಿವಾಸು ವಸುದೇವ ಸತ್ಮನಿ ಅಂತ ಸಂಸ್ಕೃತದವರನ್ನ ಸುಭಾಷಿತಕಾರರು ಹೇಳ್ತಾ ಇರ್ತಾರ ವಿಶೇಷ ರೀತಿಯಿಂದ ಅವಾಗ ಪಾತ್ರಧಾರಿಗಳು ಹೆಂಗಿತ್ತಿದ್ರಪ್ಪ ಅಂದ್ರೆ ಗಣಸರೇ ಹೆಣ್ಪಾಟ್ ಮಾಡ್ತಿದ್ರು ಹೆಣ್ಮಕ್ಳು ಸಹಿತ ಕಂಡಪಾಠ ಮಾಡಿ ನೀವೆಲ್ಲ ಉದಾಹರಣೆ ನೋಡಿರಿ ಸಾಕಷ್ಟು ಕಡೆ ಅಂಥ ವ್ಯವಸ್ಥೆಯನ್ನಾಗಿ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ ತೆಗೆದು ಒಳ್ಳೆಯ ಸುಸೂತ್ರ ಪದ್ಧತಿಗಳನ್ನ ಹಾಕುತ್ತಾ ಇಡೀ ಕರ್ನಾಟಕ ರಾಜ್ಯಕ್ಕಲ್ಲ ಯಾವುದೇ ಒಂದು ಸಮಾಜಕ್ಕಲ್ಲ ಎಲ್ಲ ಸಮಾಜಗಳಿಗೂ ಎಲ್ಲ ಜಾತಿಗಳಿಗೂ ಎಲ್ಲ ಧರ್ಮದವರಿಗೂ ಸಹಿತ